ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಶಿಗ್ಗಾವಿ ಪಟ್ಟಣದಲ್ಲಿ ಪ್ರತಿಷ್ಠಾಪನೆಗೊಂಡ ಪ್ರಮುಖವಾದ ಗಣಪತಿಗಳಲ್ಲಿ ಗಣೇಶ ಕಟ್ಟಿ ಗಣಪತಿಯೂ ಒಂದು. 21 ದಿನಗಳ ಕಾಲ ಪೂಜಾ ಪ್ರಸಾದ ಕೈಗೊಂಡು ಸಂಜೆ ಗಣಪತಿ ವಿಸರ್ಜನೆ ಮೆರವಣಿಗೆ ನಡೆಸಿದ್ರು. ವಿಶೇಷವೆಂದರೆ ಡಿಜೆ ಕರ್ಕ್ ಶಬ್ದದಿಂದ ಹೊರಬಂದು ಜಾನಪದ ಕಲಾ ತಂಡಗಳ ಮೆರವಣಿಗೆಯಲ್ಲಿ ಕಂಡು ಬಂದಿದ್ದು ತುಂಬಾ ವಿಶಿಷ್ಟವಾಗಿತ್ತು. ಜಾನಜ್ಜ, ಡೊಳ್ಳು, ಗೊಂಬೆ ಕುಣಿತ, ನಾಸಿಕ್ ಡೋಳ್, ಸಾಂಬಾಳ, ಕುದುರೆ ಹೆಜ್ಜೆ ಹಾಗೂ ಜಾನಪದ ಕಲಾ ತಂಡದೊಂದಿಗೆ ವಿಶಿಷ್ಟವಾಗಿ ಅತಿ ವಿಜೃಂಭಣೆಯಿಂದ ವಿಸರ್ಜನಾ ಕಾರ್ಯಕ್ರಮ ಜರುಗಿತು. ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳು, ಹಿರಿಯ ನಾಗರಿಕರು, ಶಿಗ್ಗಾವಿಯ ಸಾರ್ವಜನಿಕರು ಸಾಲುಗಟ್ಟಿ ನಿಂತು ಮೆರವಣಿಗೆ ನೋಡಿ ಕಣ್ತುಂಬಿಕೊಂಡರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಗಜಾನನ ಯುವಕ ಮಂಡಳಿ ಹಾಗೂ ಶಿಗ್ಗಾವಿಯ ಪುರಸಭೆ ಸದಸ್ಯರು ಹಾಗೂ ಪ್ರಮುಖ ಹಿರಿಯರು ಉಪಸ್ಥಿತರಿದ್ದರು.
ನೋಡ್ರಿ ಚಂದು.
ಅಣ್ಣ ಅಣ್ಣ, ಹಿಂಗೆ ಫೋನ್ ಕಡೆ ಹಿಂಗ್ ಮಾಡು.
ನೋಡ್ರಿಪ್ಪ.